Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನೋಡಿ, ಬೆಳಗ್ಗೆಯಿಂದ ಎಲ್ಲ ಕೆಲಸ ಆಯಿತು. ಮಧ್ಯಾಹ್ನ 1 ಗಂಟೆ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಈಗ ನೋಡಿ, ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನಿನ್ನೆದೆಲ್ಲ ಸಾರಿದೆ ಸ್ವಲ್ಪ, ಹೀಗಾಗಿ ಅನ್ನ ಅಷ್ಟೇ ಇವತ್ತು ಮಾಡ್ಕೋತಾ ಇದ್ದೀನಿ. ಹಾಗೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನೋಡಿ, ಈಗ ಪಾತ್ರೆ ಎಲ್ಲ ತಿಕ್ಕೋತಾ ಇದ್ದೀನಿ. ಹಾಗೆ ಆಮೇಲೆ ಮತ್ತೆ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು. ಇಷ್ಟು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಆಮೇಲೆ ಮತ್ತೆ ಸಂಜೆ ಕೆಲಸ ಅಡುಗೆ ಮನೆಗೆ. ಡೈಲಿ ಇಷ್ಟಿರುತ್ತೆ ನೋಡಿ ನಮ್ಮ ಕೆಲಸ. ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಊಟ ಮಾಡೋದು, ಮತ್ತು ಸ್ಟಿಚ್ ಮಾಡೋದು, ಡೈಲಿ ಇಷ್ಟಿರೋದೇ ಇದು. ಇದು ಮಾಡಲಿಲ್ಲ ಅಂದರೆ ಆಗಲ್ಲ. ಎಲ್ಲರ ಮನೇಲಿ ಇರೋದೇ ಇದು ಇಷ್ಟು ಅಡುಗೆ ಮನೆ ಕೆಲಸ. ಪಾತ್ರೆ ಆವಾಗಿಂದ ಆವಾಗ ತಿಕ್ಕಲಿಲ್ಲ ಅಂದರೆ ಹಾಗೆ ಬಿದ್ದುಬಿಡುತ್ತೆ ಮತ್ತು ರಾಶಿ ರಾಶಿ. ಆವಾಗಿಂದ ಆವಾಗ ತಿಕ್ಕೊಂಡ್ರೆ ಒಳ್ಳೆಯದು. ಎಲ್ಲ ತೊಳ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು. ಸ್ಟಿಚ್ ಮಾಡಿಕೊಂಡು ಆಮೇಲೆ ಮತ್ತೆ ರಾತ್ರಿ ಸ್ವಲ್ಪ ಅಡುಗೆ ಮಾಡಬೇಕು. ನೋಡಿ, ಎಲ್ಲ ತಿಕ್ಕೋತಾ ಇದ್ದೀನಿ. ನೋಡಿ, ಪಾತ್ರೆ ತುಂಬ ಇತ್ತು. ಬೆಳಗ್ಗೆ ನಾನು ತಿಕ್ಕಲಿಲ್ಲ, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಇತ್ತು ಪಾತ್ರೆ. ಬೆಳಗ್ಗೆ ಸ್ಟಿಚ್ ಮಾಡಬೇಕಂತ ಹೇಳಿ ಹಾಗೆ ಇಟ್ಟು ಹೋಗಿಬಿಟ್ಟಿದ್ದೆ. ಹಾಗೆ ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡೆ, ಇದು ಪಾತ್ರೆ ಹಾಗೆ ಇದೆ. ಈಗ ಎಲ್ಲ ಪಾತ್ರೆನೂ ತಿಕ್ತಾ ಇದ್ದೀನಿ ನೋಡಿ. ಒಂದು ಸಲ ನಾವು ತಿಕ್ಕಲಿಲ್ಲ ಅಂದರೆ ಎಷ್ಟು ಜಾಸ್ತಿ ಆಗಿಬಿಡುತ್ತೆ ಪಾತ್ರೆಗಳು. ಅದಕ್ಕೆ ಆವಾಗಿಂದ ಆವಾಗ ತಿಕ್ಕೊಂಡ್ರೆ ತುಂಬ ಒಳ್ಳೆಯದು, ಪಾತ್ರೆ ಇರಲ್ಲ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ. ಏನಾದರೂ ತಪ್ಪಿದ್ದಲ್ಲಿ ಅದನ್ನು ಕೂಡ ಹೇಳಿ, ನಾನು ಮುಂದಿನ ವಿಡಿಯೋದಲ್ಲಿ ಸರಿಪಡಿಸ್ಕೋತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ವಿಡಿಯೋನ. ಈಗ ನೋಡಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ಪಾತ್ರೆ ಇದ್ದಾವೆ, ಒಂದು ಬುಟ್ಟಿ ತುಂಬ ಪಾತ್ರೆ ಆಗಿದೆ ನೋಡಿ, ಎಷ್ಟೊಂದು ಪಾತ್ರೆ. ನಾವು ಒಂದು ಸಲ ತಿಕ್ಕಲಿಲ್ಲ ಅಂದರೆ ಇಷ್ಟು ರಾಶಿ ಆಗಿಬಿಡುತ್ತೆ ಪಾತ್ರೆಗಳೆಲ್ಲ. ಕ್ಲೀನ್ ಮಾಡ್ಕೊಳ್ಳೋದು ಇದೇ ಆಗಿಬಿಡುತ್ತೆ, ಇಲ್ಲೇ ಟೈಮ್ ಹೋಗಿಬಿಡುತ್ತೆ. ಸ್ಟಿಚಿಂಗ್ ಕುಂತ್ರಂತೂ ಮನೆ ಕೆಲಸ ಆಗಲ್ಲ, ಏನಾಗಲ್ಲ. ಈಗ ನೋಡಿ ಎಲ್ಲ ಒರೆಸ್ಕೋತಾ ಇದ್ದೀನಿ. ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇಲ್ಲ ಅಂದರೆ ಮತ್ತೆ ಅಲ್ಲಲ್ಲಲ್ಲಲ್ಲೆಲ್ಲ ಗಲೀಜಾಗಿ ಬಿದ್ದುಬಿಡುತ್ತೆ. ಹೀಗಾಗಿ ಎಲ್ಲ ತೊಳ್ಕೊಂಡು ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೆಯದು, ನಮ್ಗೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅಲ್ಲಲ್ಲಲ್ಲೆಲ್ಲ ಗಲೀಜಾಗಿ ಬಿದ್ದಿರುತ್ತೆ. ಅದಕ್ಕೆ ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಗ ನೋಡಿ ಕೆಳಗಡೆ ಎಲ್ಲ ಒರೆಸ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಮತ್ತು ಆಮೇಲೆ ಒಂದು ಸ್ವಲ್ಪ ಮತ್ತೆ ಪಾತ್ರೆಗಳಿರುತ್ತೆ, ಮತ್ತು ಅದನ್ನು ತೊಳ್ಕೊಬೇಕು. ಈಗ ನೋಡಿ ಮುಗಿಸ್ತಾ ಇದ್ದೀನಿ. ಈಗ ನೋಡಿ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಸಂಜೆ ಈಗ 4 ಗಂಟೆ ಈಗ ಸ್ಟಿಚ್ ಮಾಡೋದಕ್ಕೆ ಕೂತಿದ್ದೀನಿ. ಹಾಗೆ ನಿಮಗೆ ತೋರಿಸೋಣ ಅಂತ ಒಂದು ಸ್ಲೀವನ್ನು ಸ್ಟಿಚ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೀವನ್ನು ಈ ಥರ ನಾವು ಜಾಯಿಂಟ್ ಮಾಡಿಕೊಂಡು ಲೈನಿಂಗು ಮತ್ತು ಸ್ಲೀವು ಮೇನ್ ಫ್ಯಾಬ್ರಿಕ್ಕು ಜಾಯಿಂಟ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ನೀಟಾಗಿ ತುದಿಗೆ ಒಂದು ಹೊಲಿಗೆ ಹಾಕ್ಕೋಬೇಕು. ಸ್ಟಿಚ್ಚು ನೀಟಾಗಿ ಹಾಕ್ಕೋಬೇಕು, ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು. ಹೇಗೆ ಬೇಕೋ ಹಾಗೆ ಹಾಕಬಾರ್ದು, ನೀಟಾಗಿ ಹಾಕಬೇಕು. ಈಗ ನೋಡಿ ಈ ಥರ ಇಟ್ಕೊಂಡು ಲೈನಿಂಗ್ ಮೇಲೆ ನಾವು ಸ್ಟಿಚ್ ಮಾಡ್ಕೋತಾ ಹೋಗಬೇಕು.
ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎಳ್ಕೊಂಡು ನೋಡಿಕೊಂಡು ಮಾಡಬೇಕು. ಯಾಕಂದರೆ ಅದು ಮೇನ್ ಫ್ಯಾಬ್ರಿಕ್ಕು ತುಂಬ ಡೆಲಿಕೇಟ್ ಬಟ್ಟೆ ಇದೆ. ತೆಳ್ಳಗೆ ಅಂಟು ಹಾಗೆ ಕೈಗೆ ಅಂಟ್ಕೋತಾ ಇದೆ ಇದು, ಅಷ್ಟು ಸೂಕ್ಷ್ಮ ಇದೆ ಬಟ್ಟೆ ಅಂತ. ಆ ಥರ ಬಟ್ಟೆ ಎಲ್ಲ ನಾವು ಚೆನ್ನಾಗಿ ನೋಡಿಕೊಂಡು ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಹೇಗೆ ಬೇಕೋ ಹಾಗೆ ಸ್ಟಿಚ್ ಮಾಡಿದರೆ ಎಲ್ಲ ಬ್ಲೌಸ್ ಫಿನಿಶಿಂಗ್ಗೆ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಇದೆ ಇದು, ಸುಕ್ ಸುಕ್ ಆಗಿಬಿಡುತ್ತೆ ಅಲ್ಲಲ್ಲಿ. ನೋಡಿ, ಅಷ್ಟು ಡೆಲಿಕೇಟ್ ಇದೆ ಬಟ್ಟೆ ಇದು. ಈಗ ನೋಡಿ, ಆ ಬ್ಲೌಸ್ ಮುಗಿಸಿದೆ ನಾನು. ಮುಗಿಸ್ಕೊಂಡು ಇದು ಇನ್ನೊಂದು ಬ್ಲೌಸ್ ಹಿಡಿತಾ ಇದ್ದೀನಿ. ಇದನ್ನೆಲ್ಲ ಈಗ ಇದು ಸಿಲ್ಕ್ ಬಟ್ಟೆ ಇದು. ಇದೆಲ್ಲ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಎಲ್ಲ ಸ್ಟಿಚ್ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ನಿಮಗೆ ಸ್ವಲ್ಪ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಸ್ಟಿಚ್ ಮಾಡೋದೇನು ತೋರಿಸ್ತಾ ಇಲ್ಲ, ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಎಲ್ಲ ಈಗ ಲೈನಿಂಗನ್ನು ಇಟ್ಕೊಂಡು ಈ ಥರ ಎಲ್ಲ ಮೊದಲಿಗೆ ಸುತ್ತಲೂ ನಾವು ಸ್ಟಿಚ್ ಹಾಕ್ಕೋಬೇಕು. ಅಂದರೆ ನಮಗೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ, ಬಟ್ಟೆನೂ ಆ ಕಡೆ ಈ ಕಡೆ ಹೋಗಲ್ಲ. ಈ ಥರ ನಾವು ಫಸ್ಟಿಗೆ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಹಾಕಿದರೆ ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿ ಜೋಡಿಸ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು. ಫಸ್ಟಿಗೆ ಹೊಲಿಯೋ ಕೆಲಸನೇ ಇದು. ಈಗಂತೂ ಬೇರೆ ಬೇರೆ ಥರ ಮಾಡ್ತಾರೆ. ಈಗ ಗಮ್ ಹಚ್ಕೊಂಡು ಸಹಿತ ಅಟ್ಯಾಚ್ ಮಾಡ್ಕೋತಾರೆ. ಅದೆಲ್ಲ ಮಾಡಬೇಕಂತಿಲ್ಲ, ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಸ್ಟಿಚ್ ಮಾಡ್ಬೋದು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋತಾ ಹೋಗಬೇಕು ಎಲ್ಲ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ಕು. ನೋಡಿ, ಬೇಕಂದರೆ ನೀವು ಸ್ಟಿಚ್ಚು ದೊಡ್ಡ ಸೈಜ್ ಮಾಡಿಕೊಂಡು ಇಟ್ಕೋಬೋದು. ನಾನು ಒಂದೇ ಥರ ಇಟ್ಕೋತೀನಿ, ಮತ್ತೇನು ಚೇಂಜ್ ಮಾಡೋದು ಅಂತ ಹೇಳಿ ಒಂದೇ ಥರ ಸ್ಟಿಚ್ ಇಟ್ಕೋತೀನಿ ನಾನು. ಏನು ಚೇಂಜ್ ಮಾಡೋಕ್ಕೇನು ಹೋಗಲ್ಲ. ಯಾರೆಲ್ಲ ಟೈಲರಿಂಗ್ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಒಂದೊಂದು ಸಲ ದಾರ ಹಗಲೆಲ್ಲ ಕಟ್ಟಾಗ್ತಾ ಇರುತ್ತೆ, ಆವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಏನು ಪ್ರಾಬ್ಲಮ್ ಇರುತ್ತೋ ಗೊತ್ತಿಲ್ಲ. ಒಂದೊಂದು ಸಲ ಆ ಥರ ತುಂಬ ಕಾಡಿಸುತ್ತೆ ಮಷೀನು.
ಒಂದೊಂದು ಸಲ ತುಂಬ ಚೆನ್ನಾಗಿ ಬರುತ್ತೆ. ನಾವು ಒಳ್ಳೊಳ್ಳೆ ಮಷಿನ್ ತೊಗೋಬೇಕಂದ್ರೆ ತುಂಬ ರೇಟಿದೆ ಈಗ, ನಮಗಂತೂ ತೊಗೊಳ್ಲಿಕ್ಕಾಗಲ್ಲ ಅಷ್ಟೆಲ್ಲ ರೇಟ್ ಕೊಟ್ಟು. ಈಗ ಜಾಕ್ ಮಷಿನ್ ಅಂಥೇಳಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಮಷಿನ್ ಅದು. 25,000 ಅಂತೆ ಅದಕ್ಕೆ. ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು ನಮಗಂತೂ ತೊಗೊಳ್ಲಿಕ್ಕಾಗಲ್ಲ. ಇದರಲ್ಲೇ ಹಾಗೆ ಹೊಲಿತಾ ಇದ್ದೀನಿ ನಾನು. ಇದು ನನಗೆ ಏನಿಲ್ಲ ಅಂದರೂ ಒಂದು 25 ವರ್ಷದ ಮಷೀನ್ ಇದು. ಇದರಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ ನಾನು, ಆವಾಗಿಂದನೂ ಇದರಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಮಷೀನು. ಒಂದೊಂದು ಸಲ ಯಾವಾಗಲಾದರೂ ಒಂದೊಂದು ಸಲ ದಾರ ಕಟ್ಟಾಗತ್ತೆ ಅನ್ನೋದು ಬಿಟ್ಟರೆ ಮತ್ತು ಬೇರೆ ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ, ಚೆನ್ನಾಗಿ ಬಂದಿದೆ. ಸೋಲಂಕಿ ಅಂತ ಹೇಳಿ ಮಷಿನ್ ಚೆನ್ನಾಗಿದೆ ನೋಡಿ. ಇದು ಎಲ್ಲ ಅಟ್ಯಾಚ್ ಮಾಡಿಕೊಂಡು ಆಯಿತು. ಮತ್ತು ಈಗ ಟಕ್ಸ್ ಮಾರ್ಕ್ ಹಾಕ್ಕೋಬೇಕು. ಈಗ ನೋಡಿ ರಾತ್ರಿ ಎಲ್ಲ ಸ್ಟಿಚ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಈಗ ಸ್ವಲ್ಪ ಸಾರೆಲ್ಲ ಖಾಲಿಯಾಗಿತ್ತು, ನಿನ್ನೆ ಸ್ವಲ್ಪ ಇತ್ತು, ಬೆಳಗ್ಗೆ ಊಟ ಮಾಡಿದ್ದೆ, ಖಾಲಿಯಾಗಿತ್ತು. ಹೀಗಾಗಿ ಈಗ ಸ್ವಲ್ಪ ಬೀನ್ಸ್ ಪಲ್ಯ ಮಾಡ್ಕೋತಾ ಇದ್ದೀನಿ. ಹಾಗೆ ಅನ್ನನೂ ಆಯಿತು, ಪಲ್ಯ ಮಾಡಿಕೊಂಡು ಆಮೇಲೆ ಊಟ ಮಾಡ್ತೀನಿ. ನೋಡಿ ಬೆಳಗ್ಗಿಂದ ರಾತ್ರಿವರೆಗೂ ಎಷ್ಟೊಂದು ಕೆಲಸ ಇರುತ್ತೆ, ಮಾಡಿದ್ದೇ ಮಾಡೋದು, ಮಾಡಿದ್ದೇ ಮಾಡೋದು. ಕೆಲಸ ಮಾಡಲಿಲ್ಲ ಅಂದರೆ ನಡೆಯೋದಿಲ್ಲ ಜೀವನ, ಮಾಡಲೇಬೇಕು ಅನಿವಾರ್ಯ, ಏನು ಮಾಡೋಕ್ಕಾಗತ್ತೆ, ನಮ್ಮಂಥವ್ರ ಜೀವನನೇ ಅಷ್ಟು. ಕೆಲಸ ಮಾಡಿದ್ರೇ ಊಟಕ್ಕೆ ಸಿಗೋದು, ಇಲ್ಲ ಅಂದರೆ ಊಟಕ್ಕೆ ಸಿಗಲ್ಲ. ಎಲ್ಲ ಮಾಡ್ಕೋಬೇಕು, ಪರಿಸ್ಥಿತಿ ಹೇಗೆ ಬರುತ್ತೋ ಹಾಗೆ ಹೊಂದ್ಕೊಂಡು ಹೋಗಬೇಕು. ಜೀವನನೇ ಅಷ್ಟು, ನಾವು ಎಷ್ಟು ತಾಳ್ಮೆಯಿಂದ ಹೊಂದ್ಕೊಂಡು ಹೋಗ್ತೀವೋ ಅಷ್ಟು ಒಳ್ಳೆಯದು. ಈಗ ನೋಡಿ ದೋಸೆಗೆ ಸ್ವಲ್ಪ ರುಬ್ಬಿಟ್ಟು ಇದು ನೆನೆಸಿಟ್ಟಿದ್ದೆ ಅಕ್ಕಿ ಮತ್ತು ಉದ್ದಿನಬೇಳೆ, ಈಗ ತೊಳ್ಕೊತಾ ಇದ್ದೀನಿ ನೋಡಿ. ಈ ಕಡೆ ಪಲ್ಯ ಕುದೀತಾ ಇದೆ. ಇದು ಅಕ್ಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ, ಯಾಕಂದರೆ ರೇಷನ್ ಅಕ್ಕಿ ಅದು ಚೆನ್ನಾಗಿ ತೊಳಿಬೇಕು, ಇಲ್ಲ ಅಂದರೆ ಸರಿಯಾಗಲ್ಲ. ಉಕ್ಕಿ ಬಂತು ನೋಡಿ ಇದು. ಒಂದು ಸ್ವಲ್ಪ ಗ್ಯಾಸ್ ಜೋರಾಗಿಟ್ಟರೆ ಉಕ್ಕಿ ಬಂದುಬಿಡುತ್ತೆ. ಈಗ ನೋಡಿ ಸಣ್ಣದಾಗಿ ಮಾಡಿದ್ದೀನಿ. ಸಣ್ಣ ಉರಿ ಎಲ್ಲ ಆದರೆ ಚೆನ್ನಾಗಾಗತ್ತೆ, ಸ್ವಲ್ಪ ದೊಡ್ಡ ಉರಿ ಆದರೆ ಸೀದು ಹೋಗೋದು, ಉಕ್ಕಿ ಬರೋದು ಇದೆ, ನೋಡ್ತಾನೆ ಇರಬೇಕಾಗತ್ತೆ. ಒಂದೊಂದು ಸಲ ನಮ್ಗೆ ನೆನಪೇ ಇರಲ್ಲ, ಎಷ್ಟೋ ಸಲ ನೆನಪಿಲ್ಲದೆ ಸೀದು ಹೋಗಿದ್ದು ಇದೆ, ಉಕ್ಕಿ ಹಾಲೆಲ್ಲ ಉಕ್ಕಿ ಹೋಗೋದು ಇದೆಲ್ಲ ತುಂಬ ಆಗುತ್ತೆ. ಎದುರಿಗಿದ್ರೆ ಗೊತ್ತಾಗತ್ತೆ, ಇಲ್ಲ ಅಂದರೆ ಮರೆತು ಬಿಡ್ತೀವಿ. ನಾ ಈ ಸ್ಟಿಚ್ ಏನಾದರೂ ಮಾಡೋಕ್ಕೆ ಹೋದ್ರಂತೂ ಮುಗ್ದೇ ಹೋಯಿತು, ಏನೂ ಗೊತ್ತಾಗಲ್ಲ. ನಾನು ಯಾವಾಗಲೂ ಎಲ್ಲ ಮುಗಿಸ್ಕೊಂಡೇ ಹೋಗ್ಬಿಡ್ತೀನಿ.
ಗ್ಯಾಸಲ್ಲಿಟ್ಟು ಹೋಗೋದಿಲ್ಲ ಜಾಸ್ತಿ. ಯಾವಾಗಲಾದರೂ ಆ ಥರ ಇಟ್ಟರೆ ನೆನಪೇ ಇರೋದಿಲ್ಲ. ಎಷ್ಟೋ ಸಲ ಹಾಗಾಗಿದೆ. ಗ್ಯಾಸ್ ಹತ್ರ ನಾವು ತುಂಬ ಎಷ್ಟು ಹುಷಾರಿಂದ ಇರ್ತೇವೆ ಅಷ್ಟು ಒಳ್ಳೆಯದು. ತುಂಬ ಡೇಂಜರ್ ಇದು ಗ್ಯಾಸು. ಎಷ್ಟೊಂದು ಕಡೆ ಕೇಳ್ತೀವಿ, ಸ್ಫೋಟ ಆಗೋದೆಲ್ಲ ನಾವು ಕೇಳ್ತಾನೆ ಇರ್ತೀವಿ. ತುಂಬ ಡೇಂಜರ್ ಇದು. ರಾತ್ರಿ ಎಲ್ಲ ಬಂದ್ ಮಾಡಿ ಇಡಬೇಕು. ಯಾರೆಲ್ಲ ಗ್ಯಾಸ್ ಯೂಸ್ ಮಾಡೋರು ರಾತ್ರಿ ಗ್ಯಾಸನ್ನು ಬಂದ್ ಮಾಡಿಕೊಂಡು ಮಲ್ಕೋರಿ. ಯಾಕಂದರೆ ನಾವು ಎಷ್ಟು ಹುಷಾರಿಂದ ಇರ್ತೀವಿ ಅಷ್ಟು ಒಳ್ಳೆಯದು. ಈಗ ನೋಡಿ, ಅಕ್ಕಿ ಎಲ್ಲ ತೊಳ್ಕೊಂಡು ಜಾರಿಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಅಡುಗೆ ಮನೆಯಲ್ಲಿ ನಾವು ಎಷ್ಟು ಹುಷಾರಿಂದ ಇರ್ತೀವಿ ಅಷ್ಟು ಒಳ್ಳೆಯದು. ಇಲ್ಲಾಂದರೆ ಅನಾಹುತ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ಈಗ ಗ್ಯಾಸ್ ಗೀಝರ್ ಆಗಲಿ, ಗ್ಯಾಸ್ ಅಡುಗೆ ಮನೆಯಲ್ಲಾಗಲಿ ತುಂಬ ಹುಷಾರಿಂದ ಇರಬೇಕು. ಗೀಝರು ಎಷ್ಟೊಂದು ಕಡೆ ಗೀಝರದ್ದು ಅನಾಹುತ ನಾವು ಕೇಳ್ತಾನೆ ಇರ್ತೀವಿ. ಎಷ್ಟೋ ಜನ ಅದೆಲ್ಲ ಸ್ಫೋಟ ಆಗಿ ಎಷ್ಟೋ ಜನ ಸತ್ತು ಹೋಗಿದ್ದಾರೆ, ಇದೆಲ್ಲ ಕೇಳ್ತಾನೆ ಇರ್ತೀವಿ. ಹೀಗಾಗಿ ತುಂಬ ಹುಷಾರಿಂದ ಕೆಲಸ ಮಾಡಿ ಅಡುಗೆ ಮನೆಯಲ್ಲಿ. ಯಾವುದೋ ಟೆನ್ಷನಲ್ಲಿ ಗ್ಯಾಸ್ ಹಚ್ಚೋದು, ಆಮೇಲೆ ಬಂದ್ ಮಾಡೋಕ್ಕೆ ನೆನಪೇ ಇರಲ್ಲ. ಈ ಥರ ಎಲ್ಲ ತುಂಬ ಆಗ್ತಾ ಇರ್ತವೆ. ಮಕ್ಕಳು ಇದ್ದಲ್ಲಿ ಎಲ್ಲ ತುಂಬ ಹುಷಾರಿಂದ ಇರಿ. ಕೆಳಗಡೆ ಮಕ್ಕಳು ಅದೆಲ್ಲ ಹೋಗಿ ತಿರುಗಿಸೋದು ಎಲ್ಲ ಮಾಡ್ತಾ ಇರ್ತವೆ ಗ್ಯಾಸ್ ಒಲೆಯಲ್ಲಿ. ಆ ಥರ ಎಲ್ಲ ಮಾಡ್ಕೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಮುಗಿದ ಕೂಡಲೇ ಗ್ಯಾಸ್ ಆಫ್ ಮಾಡಿಕೊಂಡು ಇಟ್ಕೋರಿ. ನಾವು ಎಷ್ಟು ಹುಷಾರಿಂದ ಇರ್ತೇವೆ ಅಷ್ಟು ಒಳ್ಳೆಯದು. ಈಗ ನೋಡಿ, ದೋಸೆ ಹಿಟ್ಟು ರುಬ್ತಾ ಇದ್ದೀನಿ. ಈ ಕಡೆ ಪಲ್ಯನೂ ಕುದೀತಾ ಇದೆ. ಸಣ್ಣ ಉರಿಲಿ ಇಟ್ಟಿದ್ದೀನಿ, ಬೇಗ ಆಗಲ್ಲ ಅದು, ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಚೆನ್ನಾಗಾಗುತ್ತೆ. ಸಣ್ಣ ಉರಿಯಲ್ಲಿ ಇಟ್ಟರೆ ನಿಧಾನವಾಗಿ ಕುದಿಯುತ್ತೆ, ಆದರೆ ಚೆನ್ನಾಗಿ ಬರುತ್ತೆ. ನೋಡಿ, ದೋಸೆ ಹಿಟ್ಟು ರುಬ್ಬಿಕೊಂಡು ಆಮೇಲೆ ಊಟ ಮಾಡೋದು. ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಮಲ್ಕೊಳ್ಳೋದು. ಮತ್ತು ಬೆಳಗ್ಗೆ ಮತ್ತೆ ಎದ್ದು ಮತ್ತೆ ಇದೇ ಕೆಲಸ. ಡೈಲಿ ಇಷ್ಟೇ ಇರುತ್ತೆ ನೋಡಿ ನಮ್ಮದು ಮನೆ ಕೆಲಸ, ಸ್ಟಿಚಿಂಗ್ ಕೆಲಸ. ಅದು ಬಿಟ್ಟರೆ ಮಾರ್ಕೆಟಿಗೆ ಹೋಗೋದು, ಸಾಮಾನು ತರೋದು, ಇಷ್ಟೇ ನೋಡಿ ನಮ್ಮ ಕೆಲಸ.
ಡೈಲಿ ರೋಟೀನ್ ಇಷ್ಟೇ ಇರುತ್ತೆ. ನಿಮಗೂ ಕೂಡ ಇದು ನಮ್ಮದು ನೋಡಿ ನೋಡಿ ಬೇಜಾರಾಗಿರಬೇಕು, ಏನು ತೋರಿಸಿದ್ದೇ ತೋರಿಸ್ತಾರಲ್ಲ ಇವರು ಅಂತ ಹೇಳಿ. ಆ ಥರ ಏನಿಲ್ಲ, ನಾ ಹೊರಗಡೆ ಹೋದಾಗೂ ನಿಮ್ಗೆ ಒಂದೊಂದು ಸಲ ವಿಡಿಯೋ ಮಾಡಿ ಹಾಕಿರ್ತೀನಿ, ಚೇಂಜಸ್ ಇರಲಿ ಅಂತ ಹೇಳಿ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡಲಿಕ್ಕೆ ಆಗಲ್ಲ, ನಾವು ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಮುಖ್ಯ ನಿಮ್ಮ ಸಪೋರ್ಟು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಏನಾದರೂ ನಿಮ್ಗೆ ತಪ್ಪು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಒಂಥರ ಖುಷಿ ಆಗುತ್ತೆ. ನೋಡಿ, ದೋಸೆ ಹಿಟ್ಟಾಯಿತು. ಈಗ ಮತ್ತೆ ಎಲ್ಲ ಮತ್ತೆ ಪಾತ್ರೆ ಎಲ್ಲ ತೊಳ್ಕೊಬೇಕು. ಊಟ ಮಾಡಿ ಒಂದೇ ಸಲ ತೊಳಿತೀನಿ. ಈ ಜಾರೆಲ್ಲ ನಾವು ರುಬ್ಬಿ ಆದ ಕೂಡಲೇ ತೊಳೆದಿಟ್ಟರೆ ಒಳ್ಳೆಯದು, ಇಲ್ಲಂದ್ರೆ ಜಾರು ಕೆಟ್ಟು ಹೋಗುತ್ತೆ ಹಾಗೆ ಇಟ್ಟರೆ. ಯಾವಾಗಲೂ ನಾವು ರುಬ್ಬಿ ಆದ ಕೂಡಲೇ ತೊಳೆದು ಆವಾಗಿಂದ ಆವಾಗ ತೊಳೆದಿಡಬೇಕು. ಅಂದರೆ ಜಾರು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಜಾರು ಕೆಟ್ಟೇ ಹೋಗುತ್ತೆ. ಈ ಥರ ಆವಾಗಿಂದ ಆವಾಗ ತೊಳೆದು ಇಟ್ಕೊಳ್ಳಿ. ಈ ಮಿಕ್ಸಿ ಆದರೂ ಅಷ್ಟೇ, ನಾವು ರುಬ್ಬಿ ಆದ ಕೂಡಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಇಟ್ಕೋಬೇಕು, ಗಲೀಜಾಗಿ ಇಟ್ಕೋಬಾರ್ದು. ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟೇ ಅವು ಸಾಮಾನು ಬಾಳಿಕೆ ಬರುತ್ತವೆ, ಇಲ್ಲ ಅಂದರೆ ಬಾಳಿಕೆನೇ ಬರಲ್ಲ. ನಾವು ಹೇಗೆ ಬೇಕೋ ಹಂಗೆ ಯೂಸ್ ಮಾಡಿದರೆ ಬಾಳಿಕೆ ಬರಲ್ಲ. ನಾವು ಎಷ್ಟು ಚೆನ್ನಾಗಿ ಇಟ್ಕೋತೀವಿ ಅಷ್ಟು ಬಾಳಿಕೆ ಬರುತ್ತವೆ ಸಾಮಾನೆಲ್ಲ. ನೀರು ಹಾಕೋದಾಗಲಿ ನೀರು ಹತ್ತೋದಾಗಲಿ ಆಗಬಾರ್ದು, ಅವು ಕರೆಂಟಿಂದೆಲ್ಲ ಸಾಮಾನು ಕೆಟ್ಟು ಹೋಗಿಬಿಡುತ್ತೆ. ನೋಡಿ, ಈಗ ಪಲ್ಯ ಎಷ್ಟು ಕುದೀತಾ ಇದೆ, ಹಾಗೆ ಕುದೀತಾ ಇದೆ. ಈಗ ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮಂಥವರನ್ನು ಬೆಳೆಸಿ ಉಳಿಸಿ, ನಮಗೂ ಒಂದು ಹೆಲ್ಪ್ ಆಗುತ್ತೆ ನಿಮ್ಮಿಂದ. ಇಷ್ಟೇ ನಾನು ಬೇಡ್ಕೊಳ್ಳೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಲೈಕನ್ನು ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನಮಗೆ. ಈಗ ನೋಡಿ, ಮತ್ತೆ ಪಾತ್ರೆ ತೊಳ್ಕೊತಾ ಇದ್ದೀನಿ. ಒಂದೇನಾದರೂ ಕೆಲಸ ಆದ ಕೂಡಲೇ ಪಾತ್ರೆ ಬಿದ್ದು ಬಿಡುತ್ತೆ. ಮತ್ತೆ ದಿನಕ್ಕೊಂದು ನಾಲ್ಕು ಸಲ ಪಾತ್ರೆ ತೊಳೆಯೋದೇ ಆಗುತ್ತೆ.
ನೋಡಿ, ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟು ಒಳ್ಳೆಯದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಯಾರೂ ಹಾಗೆ ಇರಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡಿ, ಎಲ್ಲ ತೊಳ್ಕೊಂಡೆ. ಈಗ ಮತ್ತೆ ಜಾರೆಲ್ಲ ಇತ್ತಲ್ಲ, ಮತ್ತೆಲ್ಲ ತೊಳ್ಕೊಂಡೆ ಪಾತ್ರೆನ. ಈಗ ನೋಡಿ, ಕೈ ಎಲ್ಲ ತೊಳ್ಕೊತಾ ಇದ್ದೀನಿ. ಹಾಗೆ ಪಲ್ಯನೂ ಆಗ್ತಾ ಬಂತು. ಇಷ್ಟೆಲ್ಲ ಕೆಲಸ ಇರುತ್ತೆ ನೋಡಿ, ಡೈಲಿ ಇಷ್ಟೆಲ್ಲ ಕೆಲಸ ಇರುತ್ತೆ ನೋಡಿ. ಪಲ್ಯ ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ನೀರಿದೆ ಅದರಲ್ಲಿ, ಎಲ್ಲ ಹೋಗಬೇಕು. ಮತ್ತೆ ಸಿಗೋಣ, ಈಗ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.